ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ 5 ದಿನಗಳಿಂದ ಪ್ರಾರಂಭವಾಗಿದ್ದಂಥ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ಇದೀಗ ಅಂತಿಮ ಹಂತಕ್ಕೆ ಬಂದು ತಲುಪಿದೆ. ಸ್ವತಃ ಇರಾನ್ನ ಅಧ್ಯಕ್ಷರಾದಂಥ ಅಥವಾ ಸರ್ವೋಚ್ಚ ನಾಯಕರಾದಂಥ ಆಯುತ್ತಲಾ ಖಮೇನಿಯವರು ಇದೀಗ ಸ್ಪಷ್ಟ ಸಂದೇಶವನ್ನು ಕೊಟ್ಟು ನಾವು ಯುದ್ಧವನ್ನು ನಿಲ್ಲಿಸಲ್ಲ ಎಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ಒಂದು ಚಿಹ್ನೆಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಹಾಗಾದರೆ ಯಾಕೆ ಆಯುತ್ತಲಾ ಖಮೇನಿ ಅಂದರೆ ಇರಾನ್ನ ಸರ್ವೋಚ್ಚ ನಾಯಕರು ಇಂತಹ ಮಾತನ್ನು ಹೇಳಿದ್ರು? ಅಮೆರಿಕದ ಬೆದರಿಕೆಯ ನಡುವೆಯೂ ಕೂಡ ಇರಾನ್ ಬಗ್ಗದ ಇರಾನ್ ಯಾಕೆ ಇಂಥ ಮಾತನ್ನು ಹೇಳ್ತು ಎನ್ನುವುದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ 5 ದಿನಗಳಿಂದ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ಭಯಂಕರವಾಗಿ ಸಾಗ್ತಿದೆ. ಅದಕ್ಕೆ ಮುಖ್ಯವಾದ ಕಾರಣ ಅದೇನೆಂದರೆ, ಇರಾನ್ ಗೌಪ್ಯವಾಗಿ ತನ್ನಲ್ಲಿ ಪರಮಾಣು ಕೇಂದ್ರವನ್ನ, ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದುವಂಥ ಅಥವಾ ಅಣುಬಾಂಬ್ ತಯಾರಿಸುವಂಥ ಒಂದು ಪ್ರಕ್ರಿಯೆಗೆ ಪ್ರಾರಂಭವಾಗಿತ್ತು. ಅದರ ಟೆಕ್ನಾಲಜಿ ಎಷ್ಟು ಸ್ಪೀಡ್ ಇತ್ತಂದ್ರೆ ರಷ್ಯಾದಿಂದ ಎರವಲು ಪಡೆದಂಥ ಟೆಕ್ನಾಲಜಿ ಆಗಿರ್ಬೋದು ಮತ್ತು ಅನೇಕ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಕೇವಲ 15 ದಿನಗಳಲ್ಲಿ ಅಣುಬಾಂಬ್ ಅಥವಾ ಅಣುಬಾಂಬ್ ಕೇಂದ್ರವನ್ನು ಸ್ಥಾಪನೆ ಮಾಡುವಂಥ ಅಥವಾ ಅಣ್ವಾಸ್ತ್ರಗಳನ್ನು ಸಂಗ್ರಹ ಮಾಡುವಂಥ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ತಾನು ಕೂಡ ಅಣುಬಾಂಬ್ ಹೊಂದಿರುವಂಥ ದೇಶ ಎನ್ನುವುದಕ್ಕೆ ಸಾಬೀತು ಮಾಡಲಿಕ್ಕೆ ಕೇವಲ 15 ದಿನಗಳ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಅದಕ್ಕೆ ದೊಡ್ಡದಂಥ ಒಂದು ತಯಾರಿಯನ್ನು ಮಾಡಿತ್ತು ಮತ್ತು ಅದರ ಕಾರ್ಯ ಕೂಡ ಸರಾಗವಾಗಿ ಸಾಗ್ತಾ ಇತ್ತು. ಇದರಿಂದ ಎಚ್ಚೆತ್ತುಕೊಂಡಂಥ ಇಸ್ರೇಲ್ನ ಗುಪ್ತಚರ ಇಲಾಖೆ ಇಸ್ರೇಲ್ಗೆ ಮಾಹಿತಿ ಕೊಡುತ್ತಿಲ್ಲ, ಇರಾನ್ ಕೇವಲ 15 ದಿನಗಳಲ್ಲಿ ನ್ಯೂಕ್ಲಿಯರ್ ಪವರ್ ಹೊಂದಿರುವಂಥ ರಾಷ್ಟ್ರ ಆಗುತ್ತೆ, ಅದನ್ನು ತಡೆಬೇಕಂದ್ರೆ ನೀವು ಯುದ್ಧವನ್ನು ಮಾಡಬೇಕು ಎನ್ನುವ ಒಂದು ತಾಕೀತನ್ನು ಗುಪ್ತಚರ ಇಲಾಖೆ ಇಸ್ರೇಲ್ಗೆ ಮಾಡುತ್ತೆ. ಅದರಿಂದ ಎಚ್ಚೆತ್ತುಕೊಂಡಂತ ಇಸ್ರೇಲ್ ಅಮೆರಿಕದ ಜೊತೆ ಒಂದು ಮಾತುಕತೆ ನಡೆಸಿ ನೇರವಾಗಿ ಯುದ್ಧವನ್ನು ಮಾಡುತ್ತೆ. ಆದರೆ ಈ ಯುದ್ಧವನ್ನು ಮಾಡುವ ನಿಟ್ಟಿನಲ್ಲಿ ಅದು ಬೇರೆ ಕಾರಣಕ್ಕಾಗಿ ಯುದ್ಧ ಮಾಡುತ್ತೆ. ಆದರೆ ಅದರ ಮೂಲ ಉದ್ದೇಶ ಒಂದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಇರಾನ್ ಪರಮಾಣು ಕೇಂದ್ರವಾಗಿ ಹೊರಹೊಮ್ಮಬಾರದು, ಪರಮಾಣು ಶಸ್ತ್ರಾಸ್ತ್ರ ದೇಶವಾಗಿ ಹೊರಹೊಮ್ಮಬಾರದು ಎನ್ನುವ ದೃಷ್ಟಿಯಲ್ಲಿ ಯುದ್ಧವನ್ನು ಮಾಡುತ್ತೆ. ಆ ಕಡೆಯಿಂದ ಇರಾನ್ ಕೂಡ ಇಸ್ರೇಲ್ನ ಜೆರುಸಲೇಂ ನಗರದ ಮೇಲೆ ಕ್ಷಿಪಣಿಗಳ ಮೇಲೆ ಕ್ಷಿಪಣಿಗಳನ್ನು ಬಿಡುತ್ತೆ, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಬಿಡುತ್ತೆ. ಹಾಗಾಗಿ ಎರಡು ದೇಶಗಳಿನ ನಡುವಿನ ಯುದ್ಧ ಇದೀಗ ಒಂದು ಹಂತಕ್ಕೆ ಬಂದು ತಲುಪಿದೆ. ಇರಾನ್ನ ಅನೇಕ ವಿಜ್ಞಾನಿಗಳು ಸಾವನ್ನಪ್ಪಿದ್ದಾರೆ, ಅನೇಕ ಅನೇಕ ರಾಷ್ಟ್ರೀಯ ಮುಖಂಡರು ಸಾವನ್ನಪ್ಪಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥ, ಗೌರ್ಮೆಂಟ್ನಲ್ಲಿದ್ದಂಥ ಅವರು ಸಾವನ್ನಪ್ಪಿದ್ದಾರೆ. ಯಾಕಂದ್ರೆ ಇಸ್ರೇಲ್ ನೇರವಾಗಿ ಇರಾನಿನ ಅಣು ಪವರ್ ಸೆಂಟರ್ ಮೇಲೆ ಅದು ದಾಳಿ ಮಾಡಿತ್ತು ಮತ್ತು ಅಲ್ಲನ್ನು ಅವನ ಸರ್ವನಾಶ ಮಾಡುವ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆಯನ್ನು ಇಟ್ಟಿತ್ತು. ಇದೀಗ ಇಸ್ರೇಲ್ನ ಸರ್ವೋಚ್ಚ ನಾಯಕರಾದಂಥ ಆಯುತ್ತಲಾ ಖಮೇನಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ಇಲ್ಲಿ ತನಕ ಸುಮ್ಮನೆ ಇದ್ರು ಮತ್ತು ಇಸ್ರೇಲ್ನ ಮೇಲೆ, ಯಹೂದಿಗಳ ಮೇಲೆ ದಾಳಿಯನ್ನ ಮಾಡ್ತಾನೆ ಇದ್ರು. ಆದರೆ ಯಾವಾಗ ಅಮೆರಿಕ ಎಂಟ್ರಿ ಆಗಿ ಇಲ್ಲ, ಇರಾನ್ ಯುದ್ಧಕ್ಕೆ ಕದನ ವಿರಾಮವನ್ನ ಒಪ್ಕೊಳ್ಬೇಕು, ಯಾಕಂದ್ರೆ ಈಗಾಗಲೇ ಸಾವಿರಾರು ಜನ ಸಾವನ್ನಪ್ತಾ ಇದ್ದಾರೆ, ಮುಂದೂ ಕೂಡ ದೊಡ್ಡದಾಗಿ ಬೆಳೆಯುತ್ತೆ ಯುದ್ಧ, ಇರಾನ್ ಸಂಪೂರ್ಣ ನಾಶವಾಗುವಂತ ಹಂತಕ್ಕೆ ಬರುತ್ತೆ. ಹಾಗಾಗಿ ನೀವು ಮಾಡಿದ ತಪ್ಪಿನಿಂದ ನೀವು ಕ್ಷಮೆ ಕೇಳಬೇಕು, ನೀವು ಯುದ್ಧ ವಿರಾಮಕ್ಕೆ ಒಪ್ಪಿಗೆಯನ್ನು ಕೊಡಬೇಕು ಎನ್ನುವ ದೃಷ್ಟಿಯಲ್ಲಿ ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಒಂದು ವೇಳೆ ಇರಾನ್ ಯುದ್ಧವನ್ನು ನಿಲ್ಲಿಸಲಿಲ್ಲ ಅಂದ್ರೆ ಅಂತಿಮ ಯುದ್ಧಕ್ಕೆ ಅಂತ್ಯವನ್ನು ಹಾಡ್ತೇವೆ ಅನ್ನುವಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟರು. ಇದೇ ಕೊನೆಯ ಯುದ್ಧ ಆಗುತ್ತೆ ಮತ್ತು ಆ ಕೊನೆಯ ಯುದ್ಧಕ್ಕೂ ಕೂಡ ನಾವು ಅಂತ್ಯವನ್ನು ಹಾಡ್ತೇವೆ, ಇನ್ನು ಮುಂದೆ ಯುದ್ಧ ಆಗಬಾರ್ದು ಎನ್ನುವ ದೃಷ್ಟಿಯಲ್ಲಿ. ಅಂದ್ರೆ ನೇರವಾಗಿ ಇರಾನ್ ಸರ್ವೋಚ್ಚ ನಾಯಕರಾದಂಥ ಆಯತುಲ್ಲಾ ಖಮೇನಿಯನ್ನೇ ಟಾರ್ಗೆಟ್ ಮಾಡಿ ಅವನನ್ನು ಹೊರದುರುಳಿಸ್ತೇವೆ, ಅವನನ್ನು ಸಾಯಿಸ್ತೇವೆ ಎನ್ನುವಂಥ ಒಂದು ಮಾತನ್ನು ಪರೋಕ್ಷವಾಗಿ ಹೇಳಿತು. ಇದರಿಂದ ರೊಚ್ಚಿಗೆದ್ದಂಥ ಇರಾನ್ ಇದೀಗ ಮತ್ತೊಂದು ಸ್ಪಷ್ಟನೆ ನೀಡಿದೆ. ನಾವು ಯುದ್ಧವನ್ನು ಪ್ರಾರಂಭ ಮಾಡಿದ್ದೇವೆ, ನಾವು ಕೂಡ ಅಂತ್ಯವನ್ನು ಹಾಡ್ತೇವೆ ಎನ್ನುವಂಥ ಆ ಪಾರ್ಸಿ ಭಾಷೆಯಲ್ಲಿ ತಮ್ಮ ಎಕ್ಸ್ ಖಾತೆಯಲ್ಲಿ ಆಯತುಲ್ಲಾ ಖಮೇನಿಯವರು ಒಂದು ಪೋಸ್ಟ್ ಅನ್ನು ಮಾಡಿದರೆ, ಅದರ ಜೊತೆಗೆ ಒಂದು ಖಡ್ಗವನ್ನು ಹಿಡಿದು ಆ ಬಾಗಿಲ ಬಳಿ ನಿಲ್ಲುವಂತ, ಅಂದ್ರೆ ನಾವು ಈಗ ಯುದ್ಧವನ್ನು ಸ್ಟಾರ್ಟ್ ಮಾಡಿದ್ದೇವೆ ಎನ್ನುವಂಥ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಯಹೂದಿ ಮನಸ್ಥಿತಿಯ ಆಡಳಿತವನ್ನು ನಾವು ಪ್ರೇರೇಪಣೆ ಮಾಡಲ್ಲ. ಯಾಕಂದ್ರೆ ಇಸ್ರೇಲ್ ಯಹೂದಿಗಳ ರಾಷ್ಟ್ರವಾಗಿದೆ, ಅದು ಇಸ್ಲಾಂ ರಿಪಬ್ಲಿಕ್ ಆಫ್ ಇಸ್ಲಾಂನ ವಿರುದ್ಧವಾಗಿದೆ. ಅಂದ್ರೆ ಇಸ್ಲಾಂ ರಾಷ್ಟ್ರವಾದಂಥ ಇರಾನ್ನ ನಡೆಗೆ ಮತ್ತು ಅದರ ಒಂದು ಕಾರ್ಯಕ್ಕೆ ಅದು ವಿರೋಧವಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರಾಷ್ಟ್ರ ಬಂದರೂ ಕೂಡ ನಾವು ಇಸ್ರೇಲ್ ವಿರುದ್ಧ ಯುದ್ಧವನ್ನು ನಿಲ್ಲಿಸಲ್ಲ. ಏನಾದರೂ ಮಾಡಿ ಇಸ್ರೇಲೇ ಯುದ್ಧ ವಿರಾಮಕ್ಕೆ ಮುನ್ನಡೆಯನ್ನು ಬರಬೇಕೇ ಹೊರತು ನಾವು ಯುದ್ಧ ವಿರಾಮವನ್ನ ಮಾಡಲ್ಲ ಎನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದೆ. ಹೀಗಾಗಿ ಇದೀಗ ಮತ್ತೊಂದು ವರದಿಯ ಪ್ರಕಾರ ಅಮೆರಿಕ ಕೂಡ ಇರಾನ್ ಕಡೆ ತನ್ನ ಯುದ್ಧ ವಿಮಾನವನ್ನ ಅಥವಾ ಹಡಗುಗಳನ್ನ ಕಳಿಸ್ತಿದೆ. ಹಾಗಾಗಿ ಇದೀಗ ಒಂದು ಎರಡು ದಿನದಲ್ಲಿ ಸ್ಪಷ್ಟ ಮಾಹಿತಿಯನ್ನು ಸಿಗುತ್ತೆ. ಒಂದು ಏನಂದ್ರೆ ಇರಾನ್ನ ಸರ್ವೋಚ್ಚ ನಾಯಕರಾದಂಥ ಆಯುತುಲ್ಲಾ ಖಮೇನಿಯನ್ನೇ ಟಾರ್ಗೆಟ್ ಮಾಡಿ ಅವನನ್ನು ಹೊರಡುಳಿಸುವಂತ ಒಂದು ಕಾರ್ಯಕ್ಕೆ ಇಸ್ರೇಲ್ ಮತ್ತು ಅಮೆರಿಕ ಮುಂದಾಗಿದೆ. ಯಾಕಂದ್ರೆ ಇಲ್ಲಿಯ ತನಕ ಸರ್ವಾಧಿಕಾರಿ ಆಡಳಿತ ಆಗುತ್ತಲ್ಲ, ಇಲ್ಲಿಯ ತನಕ ಚುನಾವಣೆ ಇಲ್ಲದೆ ಒಬ್ಬರೇ ಸರ್ವಾಧಿಕಾರಿಯಾಗಿ ಒಂದು ಆಡಳಿತವನ್ನು ನಡೆಸ್ತಾರಲ್ಲ, ಆಗ ಜನರಿಗೆ ಭಯ ಆಗುತ್ತೆ, ಜನರ ಮನ್ನಣೆಗೆ ಅಧಿಕಾರ ಇರಲ್ಲ, ತಾವು ಸರ್ವಾಧಿಕಾರಿಯಾಗಿ ತಮ್ಮದೇ ಒಂದು ಮೂಗಿನ ನೇರಕ್ಕೆ ನಡೆದುಕೊಳ್ತಾರೆ ಅನ್ನೋ ದೃಷ್ಟಿಯಲ್ಲಿ ಅಂಥ ರಾಷ್ಟ್ರವನ್ನ ಟಾರ್ಗೆಟ್ ಮಾಡಿ ಇದೀಗ ಅಮೆರಿಕ ಇಸ್ರೇಲ್ ಮುಖಾಂತರ ಆಯತುಲ್ಲಾ ಖಮೇನಿಯನ್ನು ಹೊಡೆದುರುಳಿಸುವಂತ ಒಂದು ಕಾರ್ಯಕ್ಕೆ ಮುಂದಾಗಿದೆ. ಜೊತೆಗೆ ಇಸ್ರೇಲ್ನ ರಕ್ಷಣಾ ಸಚಿವರು ಕೂಡ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ಮೇಲೆ ದಾಳಿಯನ್ನು ಮಾಡಲ್ಲ, ನಮ್ಮ ಟಾರ್ಗೆಟ್ ಏನಿದ್ರೂ ಕೂಡ ಆಯತುಲ್ಲಾ ಖಮೇನಿ ಮತ್ತು ಅವರ ಆಡಳಿತದ ನಿರ್ವಹಣೆ ಮಾಡ್ತಿರುವಂತಹ ಪರಮಾಣು ಕೇಂದ್ರದ ಮೇಲೆ. ಹಾಗಾಗಿ ಪರಮಾಣು ಕೇಂದ್ರದ ಮೇಲೆ ನಾವು ಈಗ ದಾಳಿ ಮಾಡಿದ್ದೇವೆ ಮತ್ತು ಸಂಪೂರ್ಣವಾಗಿ ನಾಶವನ್ನು ಮಾಡಿದ್ದೇವೆ. ಇದರ ಜೊತೆಗೆ ಮತ್ತೊಂದು ಟಾರ್ಗೆಟ್ ಅಂದ್ರೆ ನಮ್ಮ ಪ್ರಮುಖ ಟಾರ್ಗೆಟ್ ಆಗಿದ್ದು ಇರಾನ್ನ ಸರ್ವೋಚ್ಚ ನಾಯಕರಾದಂಥ ಅಥವಾ ಸರ್ವಾಧಿಕಾರಿಯಾದಂಥ ಆಯತುಲ್ಲಾ ಖಮೇನಿಯನ್ನ ಈ ಹಿಂದೆ ಅಮೆರಿಕ ಇರಾಕ್ನ ಅಧ್ಯಕ್ಷರಾದಂಥ ಸದ್ದಾಂ ಹುಸೇನ್ ಅವರನ್ನ ಬಂಧನ ಮಾಡಿ ಹೇಗೆ ಗಲ್ಲಿಗೇರಿಸಿ ಅವರನ್ನು ಹೊಡೆದು ಹಾಕ್ತಲ್ಲ 2003ರಲ್ಲಿ, ಅದೇ ರೀತಿಯಲ್ಲಿ ನಾವು ಕೂಡ ಅವರನ್ನು ಬಂಧನ ಮಾಡಿ ಗಲ್ಲಿಗೇರಿಸ್ತೇವೆ ಅಥವಾ ಹೊಡೆದು ದುಡಿಸ್ತೇವೆ ಅನ್ನುವಂಥ ಒಂದು ಸ್ಪಷ್ಟ ಮಾಹಿತಿಯನ್ನ ಮೀಟಿಂಗ್ನಲ್ಲಿ ಅಥವಾ ದೊಡ್ಡದಾದಂಥ ಒಂದು ಸಭೆಯಲ್ಲಿ ಇಸ್ರೇಲ್ನ ರಕ್ಷಣಾ ಸಚಿವರು ಹೇಳಿದ್ದಾರೆ. ಹೀಗಾಗಿ ಇದೀಗ ಯುದ್ಧಕ್ಕೆ ಆರಂಭವೋ ಅಂತ್ಯವೋ ಎನ್ನುವುದು ಮುಖ್ಯಕ್ಕಿಂತ ಇದೀಗ ಇರಾನ್ನ ಭವಿಷ್ಯದ ಪ್ರಶ್ನೆಯಾಗಿದೆ. ಇರಾನಿನ ಹತ್ತಿರ ಇದೀಗ ದೊಡ್ಡದಾದಂಥ ಒಂದು ಬಲ ಇಲ್ಲ. ಯಾಕಂದ್ರೆ ರಷ್ಯಾ ಕೂಡ ಇರಾನ್ಗೆ ಸಪೋರ್ಟ್ ಮಾಡಿದ್ರು ಅದು ಸೈನ್ಯವನ್ನ ಕಳಿಸುವ ನಿಟ್ಟಿನಲ್ಲಿ ಯಾವುದೇ ಒಂದು ಮುನ್ನಡೆಯನ್ನು ಅಥವಾ ಯಾವುದು ಸಲಹೆಯನ್ನು ಕೊಡ್ತಿಲ್ಲ. ಹೀಗಾಗಿ ಇಸ್ರೇಲ್ ಹತ್ರ ದೊಡ್ಡದಂತ ಬ್ಯಾಕಪ್ ಇದೆ, ಅದು ಅಮೆರಿಕ ಕೂಡ ಬ್ಯಾಕಪ್ ಆಗಿ ಇಸ್ರೇಲ್ನ ಪರವಾಗಿ ನಿಂತಿದೆ. ಇರಾನ್ನ ರಕ್ಷಣಾ ಸಚಿವರಾಗಿರ್ಬೋದು, ಇರಾನ್ನ ದೊಡ್ಡ ದೊಡ್ಡ ನಾಯಕರು ಹೇಳ್ತಾ ಇದ್ರೆ, ನಮ್ಮ ಮೇಲೆ ಏನಾದರೂ ಇಸ್ರೇಲ್ ದಾಳಿ ಮಾಡಿದ್ರೆ ಪಾಕಿಸ್ತಾನ ಕೂಡ ಇಸ್ರೇಲ್ ಮೇಲೆ ಪರಮಾಣು ಬಾಂಬನ್ನ ಎಸೆಯುತ್ತೆ, ದಾಳಿ ಮಾಡುತ್ತೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ರು. ಅದಾದ ಕೆಲವೇ ಕ್ಷಣಗಳಲ್ಲಿ ಪಾಕಿಸ್ತಾನ ಕೂಡ ಅದಕ್ಕೆ ಸಪೋರ್ಟ್ ಮಾಡಿಲ್ಲ, ಪಾಕಿಸ್ತಾನ ಕೂಡ ಅದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದಿಲ್ಲ, ನಾವು ಯಾವುದೇ ಕಾರಣಕ್ಕೂ ಇಸ್ರೇಲ್ ಮೇಲೆ ದಾಳಿಯನ್ನು ಮಾಡಲ್ಲ ಎನ್ನುವಂಥ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. ಯಾಕಂದ್ರೆ ಪಾಕಿಸ್ತಾನ ಕೂಡ ಅಮೆರಿಕದ ಹಿಡಿತದಲ್ಲಿದೆ. ಒಂದು ವೇಳೆ ಅಂತ ಹುಚ್ಚು ಹೇಳಿಕೆಯನ್ನು ಕೊಟ್ಟರೆ ಪಾಕಿಸ್ತಾನದಲ್ಲಿ ಕೂಡ ಅಣು ವಿದ್ಯುತ್, ಅದು ಅಣು ಬಾಂಬ್ ಸಂಗ್ರಹವಾಗಿರುವಂಥ ಅಥವಾ ಅಣುಅಸ್ತ್ರ ಸಂಗ್ರಹಗಾರವಾಗಿರುವಂಥ ಒಂದು ಸ್ಥಳದ ಮೇಲೆ ಭಾರತ ಅಥವಾ ಬೇರೆ ಬೇರೆ ರಾಷ್ಟ್ರಗಳು ದಾಳಿ ಮಾಡುವಂಥ ಚಾನ್ಸಸ್ ಕೂಡ ಹೆಚ್ಚಾಗಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಇದೀಗ ಇರಾನ್ ಯಾವುದಕ್ಕೂ ಬಗ್ತಾ ಇಲ್ಲ, ಯಾವುದಕ್ಕೂ ತಲೆಯನ್ನು ತಗ್ಸ್ತಾ ಇಲ್ಲ. ಯುದ್ಧ ಯುದ್ಧವೇ ಆಗಬೇಕು, ಯುದ್ಧ ಯುದ್ಧದಲ್ಲಿ ಅಂತ್ಯವಾಗಬೇಕು, ಯುದ್ಧದಲ್ಲಿ ಅಂತ್ಯವಾಗಬೇಕು ಎನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಇಸ್ರೇಲ್ ಇರಾನ್ ಮೇಲೆ ದಾಳಿಯನ್ನು ಮಾಡ್ತಿದೆ ಮತ್ತು ಸಾವಿರಾರು ಅಮಾಯಕರು ಸಾವನ್ನಪ್ತಾ ಇದ್ದಾರೆ. ಏನೇ ಹೇಳಿದ್ರು ಕೂಡ, ಯಾರೇ ಯಾವ ದೇಶದ ಪರವಾಗಿ ನಿಂತರೂ ಕೂಡ ಯಾವ ಅಮಾಯಕರು ಕೂಡ ಸಾವನ್ನಪ್ಪಬಾರ್ದು. ಜೊತೆಗೆ ಯಾವ ಸಾವು ಕೂಡ ಸುಖ ಸುಮ್ಮನೆ ಆಗ್ಬಾರ್ದು. ವಯೋಸಹಜವಾಗಿ ಸಾವನ್ನಪ್ಪಿದ್ರೆ ಅದಕ್ಕೆ ಒಂದು ಬೆಲೆ ಇರುತ್ತೆ. ಆದರೆ ಸುಖ ಸುಮ್ಮನೆ ಯಾವುದೋ ಒಬ್ಬ ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಮೇಲೆ ದಾಳಿ ಮಾಡಿ ಹಸುಗೂಸುಗಳನ್ನ ಸಾಯಿಸುವುದಿದೆಯಲ್ಲ, ಅದು ಕೂಡ ದೊಡ್ಡ ಮಟ್ಟಿನ ಹೇಯ ಕೃತ್ಯವಾಗಿದೆ. ಆದರೆ ಇಲ್ಲಿ ಎಲ್ಲ ರಾಷ್ಟ್ರಗಳು ಕೂತು ಒಂದು ವಿಶ್ವಸಂಸ್ಥೆ ಅಂತ ಇರಬೇಕಾಗತ್ತೆ. ಆದರೆ ವಿಶ್ವಸಂಸ್ಥೆಗಿಂತ ಮೇಲಾಗಿ ಅಮೆರಿಕ ಬೆಳೆದ್ಬಿಟ್ಟಿದೆ, ವಿಶ್ವಸಂಸ್ಥೆಗಿಂತ ಮೇಲಾಗಿ ಚೀನಾ ಬೆಳೆದ್ಬಿಟ್ಟಿದೆ, ವಿಶ್ವಸಂಸ್ಥೆಗಿಂತ ಮೇಲಾಗಿ ಈ ಸರ್ವಾಧಿಕಾರಿ ರಾಷ್ಟ್ರಗಳು ಬೆಳೆದ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಮನೆಯೊಂದು ಹಲವು ಬಾಗಿಲಾಗ್ಬಿಟ್ಟಿದೆ. ಯಾರ ಮಾತನ್ನು ಯಾರು ಕೇಳ್ತಿಲ್ಲ. ಕೆಲವೇ ದಿನಗಳ ಅಂತರದಲ್ಲಿ, ಅಂದರೆ 2-3 ದಿನಗಳ ಅಂತರದಲ್ಲಿ ಒಂದು ಯುದ್ಧ ವಿರಾಮ ಆಗುತ್ತೆ. ಇಲ್ಲಾಂದ್ರೆ ಇರಾನ್ ಅಕ್ಷರಶಃ ನಾಶವಾಗುವಂತ ಎಲ್ಲಾ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.